ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ ಹಾಗೂ ಆರ್ಜಿ ಗ್ರಾಮ ಪಂಚಾಯಿತಿ ವತಿಯಿಂದ ಪರಿಸರ ಜಾಗೃತಿ ಜಾಥಾ ಯಶಸ್ವಿಯಾಗಿ ನಡೆಯಿತು. ಪಂಚಾಯಿತಿ ಅಧ್ಯಕ್ಷೆ ಫಾತಿಮಾ ಗಿಡಕ್ಕೆ ನೀರುಣಿಸುವ ಮೂಲಕ ಜಾಥಾಕ್ಕೆ ಚಾಲನೆ ನೀಡಿದರು. ವೀರಾಜಪೇಟೆಯ ಸಂತ ಅನ್ನಮ್ಮ ವಿದ್ಯಾಸಂಸ್ಥೆ, ಕಾವೇರಿ ಕಾಲೇಜು ಹಾಗೂ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಸಭಾ ಕಾರ್ಯಕ್ರಮಕ್ಕೆ ಪಂಚಾಯಿತಿ ಪಿಡಿಒ ಪ್ರಮೋದ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಪರಿಸರ ರಕ್ಷಣಾ ಹೋರಾಟ ಸಮಿತಿ ಸಂಚಾಲಕ ಶಶಿ ಅಚ್ಚಪ್ಪ, ನಾವು ಪರಿಸರದ ಮೇಲೆ ತೋರುವ ಕಾಳಜಿ ಮುಂದಿನ ಪೀಳಿಗೆಗೂ ಉಳಿಯಬೇಕೆಂಬುದೇ ಈ ಕಾರ್ಯಕ್ರಮದ ಉದ್ದೇಶ ಎಂದರು.
ಮಕ್ಕಳೇ, ಇವತ್ತು ಒಂದು ನಮ್ಮ ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ, ನಾವು ಕೊಡಗಿನಲ್ಲಿ ಒಂದು ಪರಿಸರನ ಸುಚಿತವಾಗಿ ಇಟ್ಕೊಳ್ಳುವ ಅನ್ನೋ ನಿಟ್ಟಿನಲ್ಲಿ ನಮ್ಮ ಕಳೆದ ಒಂದು 6 ತಿಂಗಳಿಂದ ನಮ್ಮದು ಒಂದು ಸಂಸ್ಥೆ ಕಾರ್ಯಚಟುವಟಿಕೆ ನಡೆಸ್ತಾ ಬರ್ತಾ ಇದೆ. ಹಾಗಾಗಿ ತಮ್ಮ ಸಹಕಾರ, ಒಂದು ಯುವ ಪೀಳಿಗೆಯ ಮಕ್ಕಳಾಗಿರೋದ್ರಿಂದ ನೀವು ಮುಂದೆ ನಿಮ್ಮಿಂದಲೇ ನಾವು ಏನೋ ಒಂದು ಒಳ್ಳೆಯ ಕನಸನ್ನು ಕಾಣಬೇಕಾಗ್ತದೆ. ಹಾಗಾಗಿ ತಾವು ಇದರಲ್ಲಿ ಯಾಕೆ ತಮ್ಮನ್ನ ಕೈ ಜೋಡಿಸ್ಕೊಳ್ತೀವಿ ಅಂದರೆ, ಮುಂದಿನ ಏನು ದಿನಗಳಲ್ಲಿದೆ ನಿಮ್ಮಲ್ಲೂ ಇದೇ ರೀತಿಯ ಒಂದು ಚಟುವಟಿಕೆಗಳು ಇನ್ನೂ ನಿರಂತರವಾಗಿ ನಡೀಲಿ ಅಂತ ಹೇಳ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹಾಗೆ ಒಂದು ರಸ್ತೆ ಬದಿಯಲ್ಲಿ ಮಾಡಬೇಕಾದ್ರೆ ಏನು ವೆಹಿಕಲ್ಗಳು ಜಾಸ್ತಿ ಹೋಗ್ತಾ ಇರ್ತದೆ, ತುಂಬ ಎಚ್ಚರ ವಹಿಸಿ ಮಾಡಬೇಕು.
ಜಾಥಾವು ಬೇಟೋಳಿ ಸೇತುವೆ ಬಳಿಯಿಂದ ಪೆರಂಬಾಡಿ ಚೆಕ್ ಪೋಸ್ಟ್ವರೆಗೂ ಮತ್ತು ಬಾಳುಗೋಡು ರಸ್ತೆಯ ಪೆಟ್ರೋಲ್ ಬಂಕ್ವರೆಗೂ ಸಾಗಿತು. ಜಾಥಾ ಸಾಗಿದ ಮಾರ್ಗದಲ್ಲಿ ಸ್ವಯಂ ಸೇವಕರು ತ್ಯಾಜ್ಯ ವಸ್ತುಗಳನ್ನು ಹೆಕ್ಕಿ ಸ್ವಚ್ಛಗೊಳಿಸಿದರು. ಕಾವೇರಿ ಕಾಲೇಜಿನ ಪ್ರಾಂಶುಪಾಲ ಬೆನೆಟಿಕ್ ಸಾಲ್ಡಾನ ಪಾಲ್ಗೊಂಡಿದ್ದರು.